ಬೆಳಗಾವಿ: ಒಂದೇ ವೇದಿಕೆಯಲ್ಲಿ ಕಾಣಿಸಿಕೊಂಡ ಸಾಹುಕಾರರು. ಗೋಕಾಕ ಗ್ರಾಮ ದೇವತೆ ಲಕ್ಷ್ಮೀದೇವಿಯ ಜಾತ್ರಾ ಮಹೋತ್ಸವದ ಎರಡನೇ ಪೂರ್ವಭಾವಿ ಸಭೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ ಜಾರಕಿಹೊಳಿ ಹಾಗೂ ಗೋಕಾಕ ಶಾಸಕ ರಮೇಶ ಜಾರಕಿಹೊಳಿ ಬಹು ವರ್ಷಗಳ ಬಳಿಕ ಒಂದೇ ವೇದಿಕೆಯಲ್ಲಿ ಕಾಣಿಸಿಕೊಂಡರು. ಭಾನುವಾರ ಬೆಳಗಾವಿ ಜಿಲ್ಲೆ ಗೋಕಾಕ ತಾಲೂಕಿನ ಸಭಾಂಗಣದಲ್ಲಿ ಕರೆಯಲಾದ ಸಭೆಯಲ್ಲಿ ಜಾತ್ರೆಯಲ್ಲಿ ಬ್ಯಾನರ್ ಅಳವಡಿಸುವ ಕುರಿತು ನ್ಯಾಯಾಲಯದ ನಿರ್ದೇಶನದಂತೆ ಮಾಡಲಾಗುವುದು ಎಂದು ಡಿಸಿ ಮೊಹಮ್ಮದ್ ರೋಷನ್ ತಿಳಿಸಿದರು. ವರದಿಗಾರ ವಿಠಲ್ ಭಜಂತ್ರಿ, UK first news, ಬೆಳಗಾವಿ.
ಮೊದಲು ಅದು ಕೊಡೋಲ್ಲ ಅಂತ ಆ, ಇದು ಪಬ್ ದವಾಖಾನೆ ಅಂತ.
ಈಗ ಅದು ಕೇಳಿದೆ, ಅದು ಟ್ಯಾಕ್ಸ್ ತುಂಬಿಸು ಕೊಡ್ತಾರೆ, ಟ್ಯಾಕ್ಸ್ ತುಂಬಿಸು ಕೊಡ್ತಾರೆ.
ನೋಡು, ಎಲ್ಲೆಲ್ಲಿ ಜಾಗ ಅದಾವ ಅಲ್ಲಿ ಏನ ಕೊಡ್ಸ, ಎಲ್ಲೆಲ್ಲಿ ಅದಾವ ಅಲ್ಲಿ ಮಾಡಿಸಿ ಕೊಡ್ಸೋಣ.
ಅವ್ರು ಟ್ಯಾಕ್ಸ್ ನಾ ಕೇಳಿದ್ನ ಅಂತ ಹೈಕೋರ್ಟ್ ಡೈರೆಕ್ಷನ್, ಹೈಕೋರ್ಟ್ ದುಡ್ಡು ಯಾರು ಇಲ್ಲಿ ಹೈಕೋರ್ಟ್ ದುಡ್ಡು ಅದ, ಟ್ಯಾಕ್ಸ್ ತುಂಬಿಸು ಕೊಡ್ತಾರೆ.
ಅಲ್ಲ, ಅದು ಉತ್ತರ
ಏ ನಾನು ನಾವು ನಂಗೆ ಹೇಳಿದೆ ಅದು ಯಾವ ಟ್ಯಾಕ್ಸ್
ಲೀಗಲಿ ಅದು ಕೊಡ್ತಾರೆ.
ನಾನು ತಹಶೀಲ್ದಾರ್ಗೆ ಉತ್ತರ ಕೊಡ್ಲಿಕ್ಕೆ ಹೇಳಿದ್ದೇನೆ, ಉತ್ತರ ಕೊಡ್ತಾರೆ.
ಟ್ಯಾಕ್ಸ್ ತುಂಬಿಸು ಕೊಡೋದು.
ಏ ಉತ್ತರ ಕೊಡಪ್ಪ ಅವ್ರಿಗೆ, ಏನಿದೆ ಕೊಟ್ಬಿಡ ಅವ್ರಿಗೆ, ಇದ್ರೆ ಟ್ಯಾಕ್ಸ್ ತುಂಬಿರ ಕೊಟ್ಬಿಡೋಣ ಅವ್ರಿಗೆ, ಟ್ಯಾಕ್ಸ್ ತುಂಬಿರ ಕೊಡೋಣ.
ಉತ್ತರ ಕೊಡ್ರಿ. ಆ ಹೈಕೋರ್ಟ್ ಆರ್ಡರ್ ಅಂತ ಏನ್ ಮಾಡ್ತಾ ಇದೀವಿ, ನೀವು ಅಪೀಲ್ ಫೈಲ್ ಮಾಡ್ಕೊಳ್ಳಿ.
ನಾ ಕೇಳಿದೆ ಟ್ಯಾಕ್ಸ್ ಟ್ಯಾಕ್ಸ್ ತುಂಬಿಸು ಕೊಡ್ತಾರೆ.
ಒಂದು ಅಪೀಲ್ ಮಾಡ್ಕೊಂಡು ಇವರಿಗೆ ಉತ್ತರ ಕೊಡ್ತೇವೆ ನಾವು.
ಟ್ಯಾಕ್ಸ್ ತುಂಬಿದ್ರೆ ಕೊಟ್ಬಿಡೋಣ ಅವ್ರೇನು.
ಅವರಿಗೆ ತುಂಬಲಿಲ್ಲ ಸರ್. ಹೈಕೋರ್ಟಿಂದ ಆರ್ಡರ್ ತಂದಿದ್ದಾರೆ. ನಮಗೆ ಅದು ರೋಡ್ ಸರಿ ಆಗ್ತಾ ಇಲ್ಲ ಅಲ್ಲಿ ಮಾಡಿ ಕೊಡ್ಲಿಕ್ಕೆ. ಇದು ಏನು ಶಿಫ್ಟ್ ಮಾಡಬೇಕು, ಬೇರೆ ಕಡೆ ನಾವು ಶಿಫ್ಟ್ ಮಾಡ್ಕೊಳ್ತೀವಿ ಸರ್. ಬಟ್ ಇಲ್ಲೇ ಹೈಕೋರ್ಟ್ ಇಲ್ಲೇ ಮಾಡಿ ಅಂತ ಹೇಳಲಿಕ್ಕೆ ಆಗಲ್ಲ ಸರ್. ನಾವು ಅದನ್ನು ಅಪೀಲ್ ಮಾಡ್ಕೊಳ್ತೀವಿ ಆರ್ಡರ್ನ.
ಹಾಂ, ಮಾಡ್ರಿ.
ಜೊತೆನಲ್ಲಿ ಇವರಿಗೆ ನಾವು ರಿಪ್ಲೈ ಕೊಟ್ಬಿಡ್ತೀವಿ ಸರ್.
ಈಗ ಒಂದು ಟೆಂಡ್ರ್ ಅದಾವಲ್ಲ.
ಅಲ್ಲ, ಅದು ಟೆಂಡ್ರ್ ಅಂದ್ರೆ ಅವ್ರದ್ದು ಪರ್ಮಿಷನ್ ಇದ್ದಿದ್ದು ಟೆಂಡ್ರು. ಇಲ್ಲೇ ನಮ್ಮ ಮನೆ ಮುಂದೆ ಕಟ್ಲಿಕ್ಕೆ ಏನು ಸಮಸ್ಯೆ ಇಲ್ಲ.
ಇಲ್ಲ ಇಲ್ಲ, ಟೆಂಡ್ರ್ ಅವ್ರಿಗೆ
ನೋಟಿಫೈಡ್ ಏರಿಯಾ ಅಲ್ಲ ಅಲ್ವಾ ಅದು?
ಇಲ್ಲ ಇಲ್ಲ.
ಸೊ
ಇಲ್ಲ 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 ಅಂತ ದಿಶ ಅವರು ನಮ್ಮ ಮೊದಲು ಹಂಗಿರ್ತ ಟೆಂಡ್ರದಾವ ಟೆಂಡ್ರದಾವ.
ಮನ್ ನಾನು ಹೇಳ್ತೀನಿ ಸರ್, ರೂಲಲ್ಲಿ ವೈಯಕ್ತಿಕವಾಗಿ ಪೋಸ್ಟರ್ಗಳು ಹಚ್ಚಲಿಕ್ಕೆ ಅವಕಾಶ ಇಲ್ಲ ಸರ್. ಯಾಕೆ ಅಂದರೆ ಈ ಇಡೀ ಟೌನಲ್ಲಿ ನೋಟಿಫೈಡ್ ಏರಿಯಾ ಅಂತ ನಾವು ನೋಟಿಫೈ ಮಾಡ್ತೀವಿ. ಆ ನೋಟಿಫೈಡ್ ಏರಿಯಾದಲ್ಲೇ ಪೋಸ್ಟರ್ ಹಚ್ಚಬೇಕು. ಸೊ ಅಷ್ಟೇ. ಓನ್ಲಿ ಡ್ಯೂರಿಂಗ್ ಎಲೆಕ್ಷನ್ ಟೈಮಲ್ಲಿ ಒಂದು ನಾವು ಯಾವ ಪಾರ್ಟಿಗೆ ನಾವು ಸಪೋರ್ಟ್ ಮಾಡ್ತಾ ಇದೀವಿ ಆ ಪೋಸ್ಟರ್ನ ಹಚ್ಕೊಳ್ಳಿಕ್ಕೆ ಅವಕಾಶ ಇರುತ್ತೆ.
ಇಲ್ಲ ಏನಂದ್ರೆ ಈಗ ಆಯಾ ಏರಿಯಾಜ್ ಅವರು ಟೆಂಡ್ರ್ ಮಾಡ್ಕೊಂಡಾರ, ಅವ್ರು ಅಬ್ಜೆಕ್ಟ್ ಮಾಡೋದನ್ನ.
ಅದರ್ವೈಸ್ ನೋಟಿಫೈಡ್ ಏರಿಯಾನಲ್ಲೇ ಮಾಡ್ತೀವಿ ಸರ್. ಇದು.